ಜನರು ಇನ್ನೂ ಒಂಥರ ಯಾರೋ ಹೇಳೋದಕ್ಕೆ ನಂಬ್ಕೊಂಡು ತಮ್ಮ ಬದುಕನ್ನ ಸಾಗಿಸ್ತಾರೆ ಅಂತ ಅಂದ್ಬಿಟ್ಟು. ನಮ್ಮದೇ ತಾಲೂಕಿನ ತಲಕಾಡು ಹೋಬಳಿ ಬಿಜಾಪುರ ಅಂತಕ್ಕಂಥ ಗ್ರಾಮದಲ್ಲಿ ಒಂದು ಕುಟುಂಬ, ನಾಲ್ಕು ಜನರಿದ್ದಂಥ ಕುಟುಂಬ, ತಂದೆ ತಾಯಿ ಮಗ ಮತ್ತು ತಂಗಿ ಇದ್ದಂಥ ಕುಟುಂಬ. ಅವರು ಪಕ್ಕದ ಮಳವಳ್ಳಿ ತಾಲೂಕಿನ ಹೊಸಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸ್ವಯಂ ಘೋಷಿತ ದೇವಮಾನವ ಅಂತ ಹೇಳಿ ಘೋಷಣೆ ಮಾಡ್ಕೊಂಡು ಒಂದು ಕಾಡು ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದ. ಅವನು ಸ್ನಾನ ಮಾಡೋದೇ ವರ್ಷದಲ್ಲಿ ಒಂದೇ ಒಂದಿನ, ಅದು ಸಂಕ್ರಾಂತಿಗೋ ಯುಗಾದಿಗೋ. ಮುಖ್ಯ ರಸ್ತೆಯಿಂದ ಅವನು ಒಂದು ಗುಡಿಸಲ ಮೇಲೆ ವಾಸ ಮಾಡ್ತಾ ಇದ್ದ ಅಂತ ಸ್ಥಳಕ್ಕೆ ಸುಮಾರು ಏಳು.
ಸಾಹೇಬ್ ಅಂಬೇಡ್ಕರ್ ಅಂತ ಮೂವತ್ತು ಜನ ದಲಿತ ಲೀಡರ್ಗಳು ಸಂವಿಧಾನ ಸಭೆಯಲ್ಲಿ ಇದ್ರು. ಮೂವತ್ತು ಜನ ದಲಿತ ಲೀಡರ್ಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ದಲಿತರ ಪ್ರತಿನಿಧಿಯಾಗಿದ್ರು. ಇದು ಬಹಳ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ದಲಿತರ ಹಕ್ಕುಗಳನ್ನ ಸಂವಿಧಾನ ಸಭೆಯಲ್ಲಿ ಪದೇ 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 ಡಿಮ್ಯಾಂಡ್ ಮಾಡಿದಂಥವ್ರು ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ಅದಕ್ಕೆ ನಾವು ಸಂವಿಧಾನದ ಪಿತ, ಸಂವಿಧಾನದ ನಿರ್ಮಾಪಕ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕರೀತಾ ಇರೋದು. ಎಷ್ಟು ಜನ ದಲಿತರು ಸಂವಿಧಾನ ಸಭೆಯಲ್ಲಿ ಇದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರು ದಲಿತರ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಪಣ ತೊಟ್ಟಿದ್ರು ಅನ್ನೋದೇ ಇಂಪಾರ್ಟೆಂಟ್ ಅಲ್ವಾ? ಅವರ ಕೊನೆಯ ರಕ್ತ ಇರುವವರೆಗೆ ಅವರು ಶೋಷಿತರ ಪರವಾಗಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದೇ ಮಾತಿನಲ್ಲಿ ನಿಮ್ಗೊಂದು ಕೆಲವು ವಿಚಾರಗಳನ್ನ ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ, ಮನುಷ್ಯರಿಗೆ ಅವ್ರು ಕೊಡ್ತಕ್ಕಂತಹ ಸಂದೇಶ ಏನಪ್ಪಾ ಅಂತಂದ್ರೆ, ಈ ಕದನ, ಕದನ ಅಂದ್ರೆ ಅವರು ನಾವೇನು ನಡೆಸ್ಕೊಂಡು ಬರ್ತಾ ಇದ್ದೀವಿ ನ್ಯಾಯಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ನಡೀತಿರ್ತಕ್ಕಂಥ ಕದನ ಏನಿದೆ, ಈ ಯುದ್ಧ ಏನಿದೆ, ಇದು ಐಶ್ವರ್ಯಕ್ಕಾಗ್ಲಿ ಅಧಿಕಾರಕ್ಕಾಗ್ಲಿ ಅಲ್ಲ.
ಸ್ವತಂತ್ರ ಪೂರ್ವದಲ್ಲಿ ಹೇಗಿತ್ತು, ನಂತರ ಅಂಬೇಡ್ಕರ್ ಅವರ ಹೋರಾಟದ ಫಲವಾಗಿ ಹೇಗೆ ಬದಲಾಯಿತು ಅನ್ನೋದ್ರ ಬಗ್ಗೆ ನಾವು ಅವಲೋಕನ ಮಾಡ್ಕೊಳ್ಬೇಕಾದಂಥ ಸಂದಿಗ್ಧ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅಂಬೇಡ್ಕರ್ ಕಂಡಂಥ ಕನಸುಗಳು, ಅಂಬೇಡ್ಕರ್ ಈ ದೇಶದಲ್ಲಿ ಈ ನೆಲದಲ್ಲಿ ಎಲ್ಲ ಸಮುದಾಯ ಏನು ಬಾಳ್ಬೇಕು ಅಂತ ಆಸೆ ಪಟ್ಟಿದ್ರು, ಅದು ಈಡೇರಿದೆಯಾ ಅಂತನ್ನ ವಿಮರ್ಶಾತ್ಮಕ ಘಟ್ಟದಲ್ಲಿ ನಾವಿದ್ದೀವಿ.